ನಮಗೆ ಸುತ್ತಮುತ್ತ ಎಲ್ಲನೂ ಚಿರತೆಗಳ ಕಾಟ ಇದೆ. ನಾವು ನಮ್ಮ ಸುತ್ತಮುತ್ತ ಅರಣ್ಯ ಪ್ರದೇಶ ಇದೆ, ನಮಗೆ ತೊಂದರೆಗಳಾಗ್ತವೆ ಅಂತ ಹೇಳಿ ಆ ಅಧಿಕಾರಿಗಳಿಗೆ ನಾವು ಮಾತಾಡ್ತೀವಿ. ನಮ್ಗೆ ಏನು ಪ್ರಾಬ್ಲಮ್, ಯಾರಿಂದ ಡೈರೆಕ್ಷನ್ ಬಂದಿದೆ ಅಂದ್ಬಿಟ್ಟು ಮಾಹಿತಿ ಕೊಡೋಕ್ಕೆ ರೆಡಿ ಇಲ್ಲ. ಅದಕ್ಕೂ ನಮ್ಮ ಏರಿಯಾಕ್ಕೆ ಅವ್ರಿಗೆ ಸಂಬಂಧನೇ ಇರೋದಿಲ್ಲ ಅವರು.
ಆದರೆ ವಿದ್ಯುತ್ ಸಂಪರ್ಕ ಕೊಡಬಾರ್ದು ಅಂತೇಳಿ ಬಿ ಡಿ ಎ ಒಬ್ಬ ಅಧಿಕಾರಿ ದುರ್ವರ್ತನೆ ತೋರಿ ಕಾನೂನು ಬಾಹಿರವಾಗಿ ಒಂದು ಪತ್ರ ಕಳಿಸಿದ್ದರಿಂದಾಗಿ ಬಹಳಷ್ಟು ಸಮಸ್ಯೆ ಸೃಷ್ಟಿಯಾಯಿತು. ಆ B D A executive engineer Nadaprabhu Kempegowda ಬಡಾವಣೆಯ ವ್ಯಾಪ್ತಿಯ ಅಧಿಕಾರಿ ಸೊ ಎಲ್ಲ ಸುಳ್ಳು ದೂರುಗಳನ್ನ ಕೊಟ್ಟು, ಸುಳ್ಳು ಕಂಪ್ಲೇಂಟ್ ಕೊಟ್ಟು ನಮಗೆ ಕಿರುಕುಳ ಕೊಡ್ಲಿಕ್ಕೆ ಮುಂದಾಗಿದ್ರು.
ಒಳ್ಳೊಳ್ಳೆ ಬಂಗ್ಲೆ ಕಟ್ಕೊಂಡಿದ್ದೀರಿ ಇರಪ್ಪ, ನಿಮಿಷ. ನೀವು ಒಳ್ಳೊಳ್ಳೆ ಬಂಗ್ಲೆ ಕಟ್ಕೊಂಡಿದ್ದೀರಿ, ಒಳ್ಳೊಳ್ಳೆ ಬಡಾವಣೆಯಲ್ಲಿ ವಾಸ ಮಾಡ್ತೀರಿ, ಸಂಬಳ ಗಿಂಬಳ ಎಲ್ಲ ಬರುತ್ತೆ, ನೀವು ಚೆನ್ನಾಗಿದ್ದೀರಿ. ಕೂಲಿ ಮಾಡೋರು ಪಾಪ, ಗಾಡಿ ಗಾರ್ಮೆಂಟ್ ಕೆಲಸ ಮಾಡೋರು, ತರಕಾರಿ ಮಾರೋರು, ಎಣ್ಣೆ ಹೊಡೆಯೋರು, ಆಟೋ ಡ್ರೈವರು.
ಎಲ್ಲರಿಗೂ ನಮಸ್ಕಾರ. ನಾವು ದೊಡ್ಡಿಪಾಳ್ಯ, ದೇವಗೆರೆ, ಕಂಬಿಪುರ, ಗುಡಿಮಾವು, ಆಗರ, ಉತ್ತರಿ, ಗಂಗಸಂದ್ರ ಬೇರೆ ಬೇರೆ ಊರಿನ ಗ್ರಾಮಸ್ಥರು, ಬಿ ಎಂ ಕಾವಲ್ನ ವ್ಯಾಪ್ತಿಯ ಗ್ರಾಮಸ್ಥರು. ನಾವು ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ವಿ ನಮ್ಮ ಹಳ್ಳಿಗಳಲ್ಲಿ. ಅಲ್ಲಿ ನಿವೇಶನಗಳನ್ನು ತಗೊಂಡಂಥವರು ಕೂಡ ಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಬದುಕು ಕಟ್ಕೊಳ್ಳಿಕ್ಕೋಸ್ಕರ ಅವರು ಸಾಲ ಸೋಲ ಮಾಡಿ ಸೈಟ್ ತಗೊಂಡು ಮನೆಗಳು ಕಟ್ತಾಯಿದ್ದಾರೆ. ರೈತರು ಕೂಡ ತಮ್ಮ ಮಕ್ಕಳು ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಳೆ ಮನೆಗಳನ್ನು ಕೆಡವಿ ಹೊಸ ಮನೆಗಳನ್ನು ಕಟ್ತಾ ಇದ್ದಾರೆ. ಆದರೆ ವಿದ್ಯುತ್ ಸಂಪರ್ಕ ಕೊಡಬಾರ್ದು ಅಂತೇಳಿ ಬಿ ಡಿ ಎ ಒಬ್ಬ ಅಧಿಕಾರಿ ದುರ್ವರ್ತನೆ ತೋರಿ ಕಾನೂನು ಬಾಹಿರವಾಗಿ ಒಂದು ಪತ್ರ ಕಳಿಸಿದ್ದರಿಂದಾಗಿ ಭಾಳಷ್ಟು ಸಮಸ್ಯೆ ಸೃಷ್ಟಿಯಾಯಿತು. ಬೆಸ್ಕಾಂನವರು ನಿಮಗೆ ಪವರ್ ಕೊಡ್ಲಿಕ್ಕೆ ಬರೋದಿಲ್ಲ, ಬಿ ಡಿ ಎಯಿಂದ ಲೆಟರ್ ಬಂದಿದೆ ಅಂತೇಳಿ ನಮಗೆ ಮಾಹಿತಿ ಕೊಟ್ಟರು. ಹಾಗಾಗಿ ನಾವು ಬಿ ಡಿ ಎ ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡಿದ್ವಿ ಮೊನ್ನೆ, ಎರಡು ದಿವಸದ ಹಿಂದೆ. ಪ್ರಶ್ನೆ ಮಾಡಿದ್ದಕ್ಕಾಗಿ ಅವರ ಕಾನೂನು ಬಾಹಿರ ನಡವಳಿಕೆಯನ್ನು ನಾವು ಪ್ರಶ್ನೆ ಮಾಡಿದ್ವಿ. ನಮ್ಮ ಕಾನೂನು ಪ್ರಕಾರವಾಗಿ ವಿದ್ಯುತ್ ಪಡೆದುಕೊಳ್ಳುವಂಥ ನಮ್ಮ ಹಕ್ಕೇನಿದೆ ಅದನ್ನು ನಾವು ಕೇಳಿದ್ವಿ. ವಿದ್ಯುತ್ ಕೊಡುವಂಥದ್ದು ಪ್ರತಿಯೊಬ್ಬ ಪಡೆದುಕೊಳ್ಳೋದು ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಹಕ್ಕು, ಅದು ಎಸೆನ್ಷಿಯಲ್ ಸರ್ವೀಸು, ಅದು ನಿರಾಕರಿಸ್ಲಿಕ್ಕೆ ಬರೋದಿಲ್ಲ. ಆದರೆ ಈ ಅಧಿಕಾರಿ ದುಷ್ಟ ಉದ್ದೇಶದಿಂದ, ದುರುದ್ದೇಶದಿಂದ, ಏನೋ ದುರುದ್ದೇಶ ಇದೆ ಆ ವ್ಯಕ್ತಿಗೆ, ಆ ದುರುದ್ದೇಶದಿಂದ ಆ ವ್ಯಕ್ತಿ ನಮಗೆ ಈ ರೀತಿ ಲೆಟರ್ ಕಳಿಸಿ ಬೆಸ್ಕಾಮ್ಗೆ ನಮಗೆ ತೊಂದರೆ ಕೊಡ್ತಾಯಿದ್ರು. ಸೊ ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟರು. ನಮ್ಮ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟು ನಾವು ಅವರಿಗೇನೋ ತೊಂದರೆ ಕೊಟ್ಟಿದ್ದೀವಿ, ಅವ್ರ ಕಚೇರಿ ನುಗ್ಗಿ ಅವಾಚ್ಯವಾಗಿ ಬೈದು ಇತ್ಯಾದಿ ಇತ್ಯಾದಿ ಏನೋ ಬರೆದಿದ್ದಾರೆ. ಸೊ ಎಲ್ಲ ಸುಳ್ಳು ದೂರುಗಳನ್ನು ಕೊಟ್ಟು ಸುಳ್ಳು ಕಂಪ್ಲೇಂಟ್ ಕೊಟ್ಟು ನಮಗೆ ಕಿರುಕುಳ ಕೊಡ್ಲಿಕ್ಕೆ ಮುಂದಾಗಿದ್ರು. ಆ ಕಾರಣಕ್ಕೋಸ್ಕರ ಎಲ್ಲ ಜನರು, ನಾವು ಗ್ರಾಮಸ್ಥರೆಲ್ಲರೂ ಸೇರಿ ನಾವು ಪೊಲೀಸ್ ಠಾಣೆಗೆ ಬಂದು, ನಾವು ಪೊಲೀಸರು ನಮ್ಮನ್ನು ಕರೆದಿದ್ರಿಂದ ಕೆಂಗೇರಿ ಪೊಲೀಸ್ ಇನ್ಸ್ಪೆಕ್ಟರು ಅವರ ಎದುರುಗಡೆ ವಾಸ್ತವಾಂಶಗಳನ್ನೆಲ್ಲ ವಿವರಿಸಿ ಹೇಳಿದ್ದೇವೆ. ಅವ್ರಿಗೂ ಅರ್ಥ ಆಗಿದೆ, ಇದು ಜನರ ಅಹವಾಲನ್ನ ಹೇಳಲಿಕ್ಕೆ ಬಂದರೆ ಈ ಅಧಿಕಾರಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದೇ ಹುರುಳಿಲ್ಲ, ಜನರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಅಧಿಕಾರಿ ಹತ್ರ ಹೋಗಿದ್ದಾರೆ, ಆದರೆ ಮನುಷ್ಯ ಅದನ್ನೇ ಅಫೆನ್ಸಿವ್ ಆಗಿ ತೊಗೊಂಡು ಅದನ್ನು ಕಂಪ್ಲೇಂಟ್ ಕೊಟ್ಟು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅನ್ನೋದು ಅವ್ರಿಗೂ ಮನವರಿಕೆಯಾಗಿದೆ. ಹಾಗಾಗಿ ನಾವು ನಮ್ಮ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದೀವಿ. ಇಲ್ಲಿಗೆ ಈ ಕೇಸ್ ಮುಕ್ತಾಯ ಆಗುತ್ತೆ ಅಂತ ಭಾವಿಸೋಣ. ಆದರೆ ಕೆಲವು ಮಾಧ್ಯಮಗಳಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಇದೇ ವ್ಯಕ್ತಿ, ಈ ಅಶೋಕ್ ಅನ್ನೋ B D A executive engineer, Nadaprabhu Kempegowda ಬಡಾವಣೆಯ ವ್ಯಾಪ್ತಿಯ ಅಧಿಕಾರಿ, ಕೆಲವು ಪತ್ರಿಕೆಗಳಲ್ಲಿ ಹೇಳಿದ್ದಾರೆ. ಏನಂತಂದರೆ, ಏನು ನಾವು ಇಷ್ಟಕ್ಕೆ ಬಿಡೋದಿಲ್ಲ, ನಾವು ಇದನ್ನು ಎಫ್ ಐ ಆರ್ ಹಾಕಿಸ್ತೀವಿ, ಇನ್ನು ನಾವು ಬೇರೆ ಏನೇನೋ ಮಾಡ್ತೀವಿ, ನಾವು ಬೇರೆ ಬೇರೆ ಕ್ರಮಗಳು ತಗೊಳ್ತೀವಿ ಅಂತ ಹೇಳಿದ್ದಾಗಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಆ ವ್ಯಕ್ತಿಯ ಯಾವುದೇ ದು ಆ ವ್ಯಕ್ತಿ ಇರಲಿ, ಅವನ ಹಿಂದೆ ಇರ್ತಕ್ಕಂಥ ಯಾವುದೇ ಶಕ್ತಿ ಇರಲಿ, ನಾವು ಅವರಿಗೆ ತಲೆ ಬಗ್ಸೋರಲ್ಲ. ನಾವು ನಮ್ಮ ಆಸ್ತಿ, ನಮ್ಮ ಜಮೀನು, ನಮ್ಮ ನಿವೇಶನ, ಯಾರಪ್ಪನ ಆಸ್ತಿನೂ ಅಲ್ಲ, ಅಶೋಕನಪ್ಪನ ಆಸ್ತಿನೂ ಅಲ್ಲ. ನಾವು ಯಾರ ಆಸ್ತಿಗೂ ಹೋಗಿಲ್ಲ. ನಮ್ಮ ಮನೆ ನಾವು ಕಟ್ಕೋತೀವಿ, ನಾವು ಕಟ್ಟೆ ಕಟ್ತೀವಿ, ನಮ್ಮ ಮನೆಯಲ್ಲಿ ನಾವು ವಾಸ ಮಾಡ್ತೀವಿ, ನಾವು ನಮ್ಮ ಮಕ್ಕಳು ನಮ್ಮ ಭವಿಷ್ಯ ನಾವು ರೂಪಿಸ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ತಡೆಗಟ್ಟಲಿಕ್ಕೆ ಬಂದಂಥ ಇಂಥ ದುಷ್ಟಶಕ್ತಿಗಳ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ, ನಮ್ಮ ಹಕ್ಕನ್ನು ನಾವು ಉಳಿಸ್ಕೊಳ್ತೀವಿ. ಪೊಲೀಸ್ ಸ್ಟೇಷನಲ್ಲಿ ನೀವು ಕಾನೂನು ಪ್ರಕಾರವಾಗಿ ನೀವು ಯಾವ ರೀತಿ ಕ್ರಮ ತಗೋಬೇಕು ಅದನ್ನು ಕ್ರಮ ತಗೊಳ್ಳಿ, ನಿಮ್ಮ ಹಕ್ಕುಗಳನ್ನು ನೀವು ಉಳಿಸ್ಕೊಳ್ಳಿಕ್ಕೆ ಕಾನೂನು ಕ್ರಮವಾಗಿ ಹೋಗಿ. ಆದರೆ ಅವರ ಆ ಕಚೇರಿಗೆ ಹೋಗಿ ಗಲಾಟೆ ಮಾಡೋದು ಮಾಡಬೇಡಿ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಗಲಾಟೆ ಮಾಡೋ ಉದ್ದೇಶ ನಮಗಿರಲೂ ಇಲ್ಲ, ಮುಂದೆನೂ ಇಲ್ಲ. ಅಂಥ ಅನಾಹುತಗಳೇನಾದರೂ ಸಂಭವಿಸಿದ್ರೆ ಅದಕ್ಕೆ ಕಾರಣ ಯಾರಪ್ಪ ಅಂದರೆ ಶಾಂತಿಯುತವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಗ್ರಾಮಸ್ಥರಲ್ಲ, ಗ್ರಾಮವಾಸಿಗಳಲ್ಲ, ಇಂಥ ದುರ್ವರ್ತನೆ ಮಾಡುವಂಥ ಅಧಿಕಾರಿಗಳೇ. ಅಂಥದ್ದೇನಾದರೂ ಅನಾಹುತಗಳು ಸಂಭವಿಸಿದ್ರೆ, ಅನಪೇಕ್ಷಿತವಾದ ಕಾನೂನು ಮೀರಿದಂಥ ಘಟನೆಗಳು ನಡೆದ್ರೆ ಅದಕ್ಕೆ ಕಾರಣ ಇವರೇ. ಇಂಥ ದುಷ್ಟ ಅಧಿಕಾರಿಗಳ್ಯಾರಿದ್ದಾರೆ, ದುರ್ವರ್ತನೆ ತೋರ್ತಾ ಇರ್ತಕ್ಕಂಥ ಅಧಿಕಾರಿಗಳ್ಯಾರಿದ್ದಾರೆ, ಅವರೇ ಅದಕ್ಕೆ ಕಾರಣ. ಆದ್ದರಿಂದ ನಾವು ಇವತ್ತಿನ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರಿಗೆ ಮತ್ತು ನಗರಾಭಿವೃದ್ಧಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಇತರ ಇಲಾಖೆಯ ಉನ್ನತಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ನಾವು ಮಾಡ್ತಾ ಇರ್ತಕ್ಕಂಥ ಮನವಿ, ನಾವು ಕಳಕಳಿಯ ಮನವಿ ಇಷ್ಟೇ, ಈ ದುಷ್ಟ ಅಧಿಕಾರಿಗಳನ್ನು ನೀವು ತಹಬಂದಿಗೆ ತನ್ನಿ, ಅವ್ರು ಮಾಡ್ತಾ ಇರ್ತಕ್ಕಂಥ ಕಾನೂನು ಬಾಹಿರ ಕೃತ್ಯಗಳನ್ನು ತಡೆಗಟ್ಟಿ ಬಡ ಜನರಿಗೆ ನೀವು ರಕ್ಷಣೆ ಒದಗಿಸಿ, ನಮಗೆ ನ್ಯಾಯ ಒದಗಿಸಿ ಅಂತೇಳಿ ನಾವು ಅವ್ರನ್ನ ಕೇಳ್ಕೊತೀವಿ. ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರು ಜನರ ಪರವಾಗಿ ನಿಂತ್ಕೋಬೇಕು. ತಮ್ಮ ಮತದಾರರು ಇಡೀ ಕ್ಷೇತ್ರ, ಇಡೀ ಈ ವ್ಯಾಪ್ತಿಯ ಪ್ರದೇಶಗಳೆಲ್ಲವೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ವ್ಯಾಪ್ತಿಯ ಯಶವಂತಪುರ ಕ್ಷೇತ್ರಕ್ಕೆ ಬರುತ್ತೆ. ಎಸ್ ಟಿ ಸೋಮಶೇಖರ್ ಅವರು ಇದಕ್ಕೆ ಗಮನ ಹರಿಸಬೇಕು, ಜನರ ಪರವಾಗಿ ನಿಲ್ಲಬೇಕು, ಈ ದುಷ್ಟ ಅಧಿಕಾರಿಗಳಿಗೆ ಬುದ್ಧಿ ಹೇಳಬೇಕು. ಇಷ್ಟನ್ನು ನಾವು ಈ ಮೂಲಕ ನಾವು ಮನವಿ ಮಾಡ್ತೀವಿ. ಇದು ಮುಂದಿನ ದಿನಗಳಲ್ಲಿ ಅವ್ರ ಹಿಂದೆ ಇರತಕ್ಕಂಥ ಶಕ್ತಿ ಯಾವುದು, ಅವ್ರ ಹುನ್ನಾರ ಏನು, ಬಡವರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದು ಅವರು ಎಷ್ಟು ನೂರಾರು ಕೋಟಿ ಸ್ಕ್ಯಾಮ್ ಮಾಡಲಿಕ್ಕೆ ಹೊರಟಿದಾರ, ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ಬೆಳಕಿಗೆ ಬರುತ್ತೆ. ಆನಂತರ ಮಾತಾಡೋಣ, ಆ ವಿಷಯಗಳು ಬಂದಾಗ ನಾವು ಅದನ್ನು ಮಾತಾಡೋಣ.
ನಮಗೆ ಇಪ್ಪತ್ತೆರಡನೇ ತಾರೀಕು ಒಂದು ಆದೇಶ ಬರುತ್ತೆ ಬೆಸ್ಕಾಮಿಂದ. ನಮಗೆ ಬಿ ಎಂ ಕಾವಲು ಮತ್ತು ಆನೆಪಾಳ್ಯ ಮತ್ತು ಕೆಲವೊಂದು ಏರಿಯಾಗಳೆಲ್ಲ ಸೇರಿಬಿಟ್ಟು ನಿಮಗೆ ಹೊಸದಾಗಿ ಬೆಸ್ಕಾಮಿಂದ ಯಾವುದೇ ರೀತಿ ವಿದ್ಯುತ್ ಕೊಡಬಾರ್ದು ಅಂತ, ಮತ್ತು ಈಗಾಗಲೇ ಕೊಟ್ಟಿರೋದನ್ನೆಲ್ಲ ಕಡಿತ ಮಾಡಿ ಅಂತೇಳಿ ಒಂದು ಆದೇಶ ಬಂದಿದೆ ಅಂತೇಳಿ ಬೆಸ್ಕಾಂ ಅಧಿಕಾರಿಗಳು ಹೇಳ್ತಾರೆ. ನಾವು ಇಪ್ಪತ್ತು ಇಪ್ಪತ್ತ್ಮೂರನೇ ತಾರೀಕು ನಾವೇನು ಮಾಡಿದ್ವಿ, ಬೆಸ್ಕಾಂ ಕ ಅಧಿಕ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ವಿ. ಇಪ್ಪತ್ತಕ್ಕೆ ನಾವೆಲ್ಲ ಹೋಗಿ ಎಲ್ಲ ಮಾತುಕತೆ ಎಲ್ಲ ಆಯಿತು. ಆಗಿದ ತಕ್ಷಣವೇ ನಾವು ಅವ್ರು ಹೇಳ್ತಾ ಇದ್ದಾರೆ, ನಮಗೆ ಬಿ ಡಿ ಎ ಅಧಿಕಾರಿ ಅಶೋಕ್ರಿಂದ ನಮಗೆ ಆದೇಶ ಬಂದಿದೆ, ಇಲ್ಲಿ ಕೆಂಪೇಗೌಡ ಬಡಾವಣೆ ಇಂಜಿನಿಯರಿಂದ ಬಂದಿದೆ ಅಂತಲೇ ಹೇಳ್ತಾರೆ. ನಾವಾಗ ಅಲ್ಲಿ ನಮಗೆಲ್ಲ ಕೆ ಬಿನಲ್ಲಿ ತುಂಬ ನಮಗೆ ಬೆಸ್ಕ ಬೆಸ್ಕಾಮಲ್ಲಿ ಅಧಿಕಾರಿಗಳು ತುಂಬ ಚೆನ್ನಾಗಿ ನಮಗೆಲ್ಲ ಸ್ಪಂದಿಸ್ಬಿಟ್ಟು ಯಾವ ರೀತಿ ನಮಗೆ ಏನೇನಾಗಿದೆ ಅನ್ನೋದಕ್ಕೆ ನಾವೆಲ್ಲ ನಮ್ಮ ಕಷ್ಟಗಳನ್ನೆಲ್ಲ ಕೇಳಿಕೊಂಡು ನಮ್ಗೆ ಯಾವ ರೀತಿ ಡೈರೆಕ್ಷನ್ ಬಂದಿದೆ, ಎಲ್ಲಿಂದ ಡೈರೆಕ್ಷನ್ ಬಂದಿದೆ ಅಂತೇಳಿ ನಮಗೆ ಮಾಹಿತಿ ಕೊಡ್ತಾರೆ. ನಾವು ತಕ್ಷಣವೇ ಅಲ್ಲಿಂದ ನಮಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ಇರತಕ್ಕಂಥ ಇದು ಕೆಂಪೇಗೌಡ ಬಡಾವಣೆ ಅಧಿಕಾರಿ ಯಾರಿದ್ದಾರೆ ಅವ್ರ ಹತ್ರಕ್ಕೆ ನಾವು ಹೋಗ್ತೀವಿ. ಹೋಗ್ಬಿಟ್ಟು ನಾವು ಇಷ್ಟು ಜನನ ಹೋಗಿ ಶಾಂತಿಯುತೆಯಿಂದ ನಾವು ಹೋಗಿ ಅವ್ರನ್ನ ಕೇಳ್ತಿದ್ದೀವಿ, ಸರ್ ಯಾಕೆ ಈ ಥರ ಆದೇಶ ಮಾಡಿದ್ದೀರಿ, ನಮಗೆ ರೈತರಿಂದ ರೈತರ ಕಡೆಯಿಂದ ಯಾವುದೇ ರೀತಿ ನೀವು ಬಂದು ರೈತರನ್ನ ಸಂಪರ್ಕ ಮಾಡಿಲ್ಲ, ನಮ್ಗೆ ಯಾವುದೇ ಒಂದು ನೋಟಿಸ್ ಬಂದಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ನಮಗೆ ಈ ಥರ ಹಿಂಗಿದೆ ಅಂದ್ಬಿಟ್ಟು ನಮಗೆ ಡೈರೆಕ್ಷನ್ ಇಲ್ಲ, ಸರ್ಕಾರದಲ್ಲಿ ಒಂದೇ ಒಂದು ಯಾವುದೇ ರೀತಿಯೂ ಒಂದು ಮಾಹಿತಿನೂ ಇಲ್ಲ, ಏಕಾಏಕಿ ನೀವು ಈ ಥರ ಬರ್ತಾ ಇದ್ದೀರಾ ಮಾಡ್ತಾ ಇದ್ದೀರಲ್ಲ, ನಮಗೆ ಸುತ್ತಮುತ್ತ ಎಲ್ಲನೂ ಚಿರತೆಗಳ ಕಾಟ ಇದೆ, ನಾವು ನಮ್ಮ ಸುತ್ತಮುತ್ತ ಅರಣ್ಯ ಪ್ರದೇಶ ಇದೆ, ನಮಗೆ ತೊಂದರೆಗಳಾಗ್ತವೆ ಅಂತ ಹೇಳಿ ಆ ಅಧಿಕಾರಿಗಳಿಗೆ ನಾವು ಮಾತಾಡ್ತೀವಿ. ಅವರು ಇನ್ನೂರು ಜನ ಇದ್ವಿ, ಯಾವುದೇ ರೀತಿ ನಾವು ದುರ್ವರ್ತನೆ ಮಾಡಿರೋದಿಲ್ಲ ಅಧಿಕಾರಿಗಳ ಹತ್ರ. ಅಧಿಕಾರಿ ಮಾಹಿತಿ ಕರೆಕ್ಟಾಗಿ ಕೊಡೋದಕ್ಕೆ ನಮ್ಗೆ ಎಲ್ಲಿಂದ ಬಂದಿದೆ, ಏನಾಗಿದೆ, ನಮ್ಗೆ ಏನು ಪ್ರಾಬ್ಲಮ್, ಯಾರಿಂದ ಡೈರೆಕ್ಷನ್ ಬಂದಿದೆ ಅಂದ್ಬಿಟ್ಟು ಮಾಹಿತಿ ಕೊಡೋಕ್ಕೆ ರೆಡಿ ಇಲ್ಲ. ಆಮೇಲಿಂದ ಅವ್ರು ಉಡಾಫೆ ಉತ್ತರ ಕೊಡ್ತಾರೆ. ಏನಂತಂದೇಳಿ ಅಂದರೆ, ನೀವು ಕಟ್ಟಿರೋದೇ ನೀವು ಅನಧಿಕೃ ಅನಧಿಕೃತವಾಗಿ ಕಟ್ಟಿದ್ದೀರಾ, ಅದಕ್ಕೆ ನಾನೇನೋ ಒಂದು ಆದೇಶ ಮಾಡಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಯಾವುದೇ ರೀತಿ ನನಗೆ ಈ ಥರ ಅಧಿಕಾರಿಗಳು ನನಗೆ ಡೈರೆಕ್ಷನ್ ಮಾಡಿದ್ದೀನಿ ಅಂತ ಹೇಳ ಹೇಳೋದಿಲ್ಲ ಅವರು. ಮತ್ತು ಈ ಥರ ನಮಗೆ ಒಂದು ಆದೇಶ ಆಗಿದೆ ಅಂತಂದು ಹೇಳೋದಿಲ್ಲ. ಅಶೋಕ್ ಅನ್ನೋರು ಎಕ್ಸಿಕ್ಯೂಟಿವ್ ಇಂಜಿನಿಯರು, ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಬಡಾವಣೆಯ ಇನ್ಚಾರ್ಜ್ ಆಗಿರೋರು, ಅದಕ್ಕೂ ನಮ್ಮ ಏರಿಯಾಕ್ಕೆ ಅವ್ರಿಗೆ ಸಂಬಂಧನೇ ಇರೋದಿಲ್ಲ ಅವರು. ಹಂಗಾಗಿ ಅವರು ನಮ್ಮನ್ನೆಲ್ಲ ಕೇಳ್ತಾರೆ, ನಾವು ಶಾಂತಿಯುತವಾಗಿ ಮಾತುಕತೆ ಆಡ್ತೀವಿ. ಅವ್ರು ನಮಗೆ ಕೊನೆಯಲ್ಲಿ ಏನು ಹೇಳ್ತಾರೆ ಅಂದರೆ, ನಮಗಿಂತ ಹೆಚ್ಚಿನ ಅಧಿಕಾರಿಗಳ ಹತ್ರ ನಾನು ಸಂಪರ್ಕ ಮಾಡಿ ಯಾಕಾಗಿದೆ ಏನಾಗಿದೆ ಅಂತ ನಿಮಗೆ ವಿಷಯ ತಿಳಿಸ್ತೀನಿ ಅಂತಂದೇಳಿ ನಮಗೆ ಹೇಳಿ ಕಳಿಸ್ತಾರೆ. ಅಲ್ಲಿ ನಮ್ಗೆ ಯಾವುದೇ ರೀತಿ ಗಲಾಟೆ ಇಲ್ಲ, ಅಧಿಕಾರಿಗೂ ನಮಗೂ ಸಂಘರ್ಷ ಇಲ್ಲ. ಅಷ್ಟೊತ್ತಿಗೆ ಒನ್ ಒನ್ ಟೂ ಅಂತಂದೇಳಿ ಅವರು ಒನ್ ಒನ್ ಟೂಗೆ ಅವರು ಕಾಲ್ ಮಾಡ್ಕೊತಾರೆ. ಒನ್ ಒನ್ ಟೂಗೆ ಯಾವಾಗ ಕಾಲ್ ಮಾಡಿಬಿಟ್ಟು ಕರೆಸ್ತಾರೋ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರು ಕೂಡ ಸಹ ಬಂದು ನಮ್ಮ ಜೊತೆ ಎಲ್ಲ ವಿಡಿಯೋ ಮಾಡ್ತಾರೆ. ಅದರಲ್ಲಿ ನಾವು ಯಾವುದೇ ರೀತಿಯೂ ನಾವು ಅವ್ರ ಮೇಲೆ ಗಲಾಟೆ ಮಾಡಿಲ್ಲ. ನಮ್ಮ ಹಕ್ಕು ನಾವೇನಂದರೆ ವಿದ್ಯುತ್ ಶಕ್ತಿ ನಾವು ಕೇಳೋದು ನಮ್ಮ ಹಕ್ಕಿದೆ, ನಮ್ಮ ಹಕ್ಕನ್ನೇ ಅವ್ರು ಕಡಿತಗೊಳಿಸ್ಬೇಕು ಅಂತ ಇದ್ರು. ಆಮೇಲೆ ಏನು ಮಾಡಿದ್ರು, ಏಕಾಏಕಿ ಆ ಮನುಷ್ಯ ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ನಮ್ಮನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಠಾಣೆಗೆ ಬಂದುಬಿಟ್ಟು ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ನಾವು ಇನ್ನೂರು ಜನ ಬಂದಿದ್ದಾರೆ. ನಮಗೆ ನರಸಿಂಹಮೂರ್ತಿ ಅನ್ನೋರು ಡ ಮಾತುಕತೆ ಆಡ್ತಾರೆ, ಅವರು ಅಧಿಕಾರಿಗಳ ಹತ್ರ ಸೌಮ್ಯವಾಗಿ ಮಾತಾಡ್ತಾರೆ. ಆದರೆ ಏಕಾಏಕಿನೇ ಬಂದ್ಬಿಟ್ಟು ನರಸಿಂಹಮೂರ್ತಿ ಅನ್ನೋರ ಮೇಲೆ ಇನ್ನೂರು ಜನ ಕಟ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ ಅಂತಾರೆ. ಆ ಯಾವುದೇ ರೀತಿಯ ಗಲಾಟೆ ಮಾಡೋದಕ್ಕೆ ಅವ್ರ ಹತ್ರ ಪುರಾವೆ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ನಮ್ಮ ಹತ್ರ ವಿಡಿಯೋಗಳಿದೆ, ಮತ್ತು ಯಾವುದೇ ರೀತಿಯ ಪೊಲೀಸ್ನವ್ರ ಹತ್ರನೂ ವಿಡಿಯೋಗಳಿದೆ. ಹಂಗಾಗಿ ನಾವು ಇವತ್ತು ಬಂದು ಪೊಲೀಸ್ ಸ್ಟೇಷನ್ಗೆ ಬಂದು ಆ ದೂರಿನ ಏನಿದೆ ಏನು ಎತ್ತ ಅಂತಂದೇಳಿ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಇಲ್ಲಿ ಬಂದಿದ್ದೀವಿ. ಬಂದಾಗ ನಮಗೆ ಇಲ್ಲಿ ಠಾಣಾಧಿಕಾರಿಗಳು ನಮಗೆ ಕರೆಸ್ಬಿಟ್ಟು ಏನಾಗಿದೆ ಹೆಂಗಾಗಿದೆ ಅಂದ್ಬಿಟ್ಟು ಅವ್ರಿಗೂ ಮನವರಿಕೆ ಆಗಿದೆ. ಯಾಕೆಂದ್ರೆ ಅವ್ರ ಹತ್ರ ಇರೋಂಥ ವಿಡಿಯೋಗಳಲ್ಲಿ ಯಾವುದೇ ರೀತಿ ನಾವು ಗಲಾಟೆ ಮಾಡಿಲ್ಲ ಅಂತೇಳಿ ಅವ್ರಿಗೆ ಗೊತ್ತಾಗಿದೆ. ಹಂಗಾಗಿ ಆ ಅಧಿಕಾರಿಗಳು ನಮ್ಮನ್ನು ಕರೆಸ್ಬಿಟ್ಟು ನಮಗೆ ತುಂಬ ಸೌಮ್ಯ ರೀತಿಲಿ ನಮ್ಗೇನು ನಮಗೆ ಸ್ಪಂದಿಸ್ಬೇಕು ಅದೇ ರೀತಿ ನಮಗೆ ಸನ್ ಸ್ಪಂದಿಸ್ಬಿಟ್ಟು ನಮ್ಮಿಂದ ಏನೂ ಆಗಿಲ್ಲ ಅನ್ನೋದು ನಾವು ಏನು ಬರವಣಿಗೆ ಕೊಡ್ತೀವಿ, ಹಿಂಬರಹ ಏನು ಕೊಡ್ತೀವಿ ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬೇರೇನು ನಮಗೇನಿಲ್ಲ. ಮುಂದಿನ ಕಾನೂನು ರೀತಿ ನಾವು ಏನು ಹೋರಾಟ ಮಾಡಬೇಕು, ಆ ಭ್ರಷ್ಟ ಅಧಿಕಾರಿ ಮೇಲೆ ನಾವು, ನೀಚ ಅಧಿಕಾರಿ ಮೇಲೆ ನಾವು ಏನು ಕಾನೂನು ಕ್ರಮ ತಗೋಬೇಕು. ಯಾವುದೇ ರೀತಿ ನೋಟಿಫಿಕೇಶನ್ ಆಗಿಲ್ಲ, ಯಾವುದೇ ರೀತಿ ಏನೂ ಆಗಿಲ್ಲ. ದುರ್ವರ್ತನೆಯಿಂದ ನಮ್ಮನ್ನು ಈ ಜನಗಳನ್ನ ಒಕ್ಕಲೆಬ್ಬರಿಸ್ಬೇಕು ಅಂದ್ಬಿಟ್ಟು ನಿರ್ಧಾರ ಮಾಡಿದ್ದಾರೆ. ಅವ್ರ ಮೇಲೆ ನಾವು ಕಾನೂನು ಕ್ರಮ ತಕ್ಷಣವೇ ತಗೊಂಡು ಮೇಲಿರೋ ಅಧಿಕಾರಿಗಳಿಗೆಲ್ಲ ತಿಳಿಸ್ಬಿಟ್ಟು ಯಾರಿಂದ ಬಂದಿದೆ, ಏನು ಡೈರೆಕ್ಷನ್ ಬಂದಿದೆ ಅಂದ್ಬಿಟ್ಟು ನಾವು ಮಾಹಿತಿ ಹಕ್ಕು ಕೆಳಗಡೆ ತೊಗೊಂಡ್ಬಿಟ್ಟು ನಾವು ಮುಂದಿನ ಕಾನೂನು ಕ್ರಮವಾಗಿ ನಾವು ಹೋರಾಟ ನಡೆಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಡಮನವರ್ತ ಅಗ್ರಹಾರದ ಬಡವರ್ತ ಬಡಮನವರ್ತ ಕಾವಲು ಕೆಂಗೇರಿ ಕೆಂಗೇರಿಗೆ ಸಂಬಂಧಪಟ್ಟಂತೆ ಪಿ ಆರ್ ಆರ್ ಟು ರಸ್ತೆ ನಿರ್ಮಾಣ ಮಾಡೋಕ್ಕೆ ಬಿ ಡಿ ಎ ನೋಟಿಫಿಕೇಷನ್ ಮಾಡುತ್ತೆ ಅಂತೇಳಿ ನಮಗೆ ಪೂರ್ಣವಾಗಿ ಮಾಹಿತಿಗಳು ಬಂದಾಗ ನಾವೆಲ್ಲ ನಾವು ಕೂಡ ಆ ಏರಿಯಾದಲ್ಲಿ ಒಂದು ನಿವೇಶನದಾಗಿದೆ. ಆ ನಿವೇಶನಗಳನ್ನು ಖರೀದಿಸಿ ಯಾವಾಗ ಬಿ ಡಿ ಎ ಅಲ್ಲಿ ನೋಟಿಫಿಕೇಷನ್ ಆಗುತ್ತೋ ಅಂತ ಹೇಳ್ದೋ ಆಗ ನಮಗೆಲ್ರಿಗೂ ಗಾಬರಿ ಆಯಿತು. ಯಾಕೆಂದರೆ ನಾವೆಲ್ಲ ಇರುವಂಥ ಸೈಟ್ಗಳನ್ನ ತುಂಬ ಕಷ್ಟದಿಂದ, ಮೂಲಭೂತ ಸೌಕರ್ಯನೇ ಏನೂ ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿ ತಗೊಂಡು ನಿಂತರ ನಾವಲ್ಲಿ ಎಲೆಕ್ಟ್ರಿಸಿಟಿ ಬೆಸ್ಕಾಮ್ನಿಂದ ಟೆಂಪ್ರವರಿ ಎಲೆಕ್ಟ್ರಿಸಿಟಿ ತಗೋಬೇಕಾಗಿತ್ತು. ಹಾಗಾಗಿ ಆ ಎಲೆಕ್ಟ್ರಿಸಿಟಿ ಯಾವಾಗ ಅವರು ಕೊಡೋದನ್ನ ನಿಲ್ಲಿಸಿದಾರೋ ಕೆಂಪೇಗೌಡ ಬಡಾವಣೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಆ ಎಲೆಕ್ ಬೆಸ್ಕಾಮ್ನಿಂದ ಟೆಂಪ್ರವರಿ ಕನೆಕ್ಷನ್ನ ನಿಲ್ಲಿಸಿ ಅಂತ ಹೇಳಿ ಅನೌನ್ಸ್ ಮಾಡಿದರು. ಆಗ ನಾವುಗಳೆಲ್ಲ ತುಂಬ ಗಾಬರಿಯಾಗಿ ನಾವೇನು ಮಾಡಿದ್ವು, ಅಧಿಕಾರಿನ ಕಾಂಟ್ಯಾಕ್ಟ್ ಮಾಡಲಾಗಿ ಸೊ ನಾವು ನಮ್ಮ ನಮ್ಮ ಅಟ್ಲೀಸ್ಟ್ ನಿವೇಶನಗಳನ್ನ ಉಳಿಸ್ಕೊಳ್ಳಿಕ್ಕೆ ನಾವೇನು ಅನುಕೂಲ ಪಡಬೇಕಾಗಿತ್ತು. ಹಾಗಾಗಿ ಬಿ ಡಿ ಅಧಿಕಾರಿಗಳನ್ನ ಮೀಟ್ ಮಾಡಿ ಅದರಿಂದ ನಾವು ಸಹಕಾಸವಾಗಿ ನಮ್ಮ ನಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬೇಕು ಅಂದ್ಕೊಂಡು ಹೋಗಿದ್ವಿ. ಅದಾದರೂ ಕೂಡ ಕೆಲವು ಅಧಿಕಾರಿಗಳು ನಮ್ಮ ದುರ್ವರ್ತನೆಗಳನ್ನ ತೋರಿಸ್ತಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಹೇಳಿದ್ದಕ್ಕೋಸ್ಕರ ನಾವುಗಳು ಬೇಜಾರಾಗಿ ಇವತ್ತು ಒಂದು ನ್ಯಾಯಯುತ ಸಮ್ಮತವಾದ ಒಂದು ನ್ಯಾಯ ಕೇಳೋಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ.